ಯಾಕೆ ಇಲ್ಲಿ ನಿಂತಿದ್ದೀವಿ? ಫ್ರಮ್ ಮಾರ್ನಿಂಗ್ ಯಾಕೆ ಯಾತಕ್ಕೋಸ್ಕರ ನಿಂತಿದ್ದೀವಿ? ಪಲ್ಯೂಷನ್. ಎಲ್ಲ ಹೇಳಿ, pollution, pollution, pollution. Where is where is solution? Solution, solution. To find out the solution we are standing here. Pollution ಅಂದರೆ ನಿಮಗೆಲ್ಲ ಗೊತ್ತಿದ್ದಾಗೆ ವಾಯು ಮಾಲಿನ್ಯ. ವಾಯು ಮಾಲಿನ್ಯಕ್ಕೆ ನಾವು ಉತ್ತರ ಹುಡುಕೋದಕ್ಕೋಸ್ಕರ ಇವತ್ತೆಲ್ಲರೂ ಇಲ್ಲಿ ನಿಂತು ನಾವು ಸಾರ್ವಜನಿಕರಲ್ಲಿ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಇಲ್ಲಿ ಸಾರ್ವಜನಿಕರು, ಮಕ್ಕಳು, ಶಾಲಾ ಕಾಲೇಜಿನ ಮಕ್ಕಳು ಎಲ್ಲರಿಗೂ ಕೂಡ ನಮಗೆ ಈ ಒಂದು ವಾಯು ಮಾಲಿನ್ಯದ ಈ ಒಂದು ಮಾಸವನ್ನು ಆಚರಣೆ ಮಾಡ್ತಕ್ಕಂಥ ಉದ್ದೇಶ ಮತ್ತು ನಿಮ್ಮ ಪಾತ್ರ. So there is lot of responsibility among all, specially kids, school student and college students, to avoid these pollution. ಈ ಒಂದು ವಾಯು ಮಾಲಿನ್ಯ ನಮಗೆಲ್ಲ ಗೊತ್ತಿದ್ದ ಹಾಗೆ ಭಾರತದಲ್ಲಿ ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ಮಕ್ಕಳ ಮಕ್ಕಳ ಪ್ರಾಣವನ್ನ ತೆಗಿತಾ ಇದೆ. ಒಂದೂವರೆ ಲಕ್ಷ ಮಕ್ಕಳು ಹುಟ್ಟಿದಾಗ್ಲೇನೆ ಈ ಪೊಲ್ಯೂಷನ್ ಇಂದ, ವಾಯು ಮಾಲಿನ್ಯದಿಂದ ಸಾಯ್ತಾ ಇದ್ದಾರೆ, ಮರಣವನ್ನ ಅಪ್ಪುತ್ತಾ ಇದ್ದಾರೆ, ಮರಣವನ್ನ ಹೊಂದುತ್ತಾ ಇದ್ದಾರೆ. ಮಕ್ಕಳು ಹುಟ್ಟುವಾಗ್ಲೇನೆ ಸತ್ತೋಗ್ತಾ ಇದ್ದಾರೆ. ಹುಟ್ಟುವ ಮಕ್ಕಳು ನಿಮಗೆಲ್ಲ ಗೊತ್ತಿದ್ದಾಗೆ ಅಂಗವಿಕಲರಾಗ್ತಾ ಇದ್ದಾರೆ. So they are taking birth handicap. ಅಂಗವಿಕಲರು ಅಂದ್ರೆ ಹುಟ್ಟುವಾಗಲೇ ಕೈಕಾಲುಗಳು ಇಲ್ದಲೇ ಇರೋದು, ಕಣ್ಣಿಲ್ದಲೇ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಬಹಳ ವರ್ಷಗಳಿಂದ ಕರ್ನಾಟಕ ಸರ್ಕಾರ ಈ ವಾಯು ಮಾಲಿನ್ಯದ ನಿಯಂತ್ರಣದ ಬಗ್ಗೆ ಅನೇಕ ರೀತಿ ಅನೇಕ ರೀತಿಯಾದ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ ಇದನ್ನು ನಿಯಂತ್ರಣ ಮಾಡಬೇಕು ಅಂತ ತನ್ನದೇ ಆದ ಒಂದು ಒಂದು ವ್ಯವಸ್ಥೆಯಲ್ಲಿ ಅನೇಕ ರೀತಿಯಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ನಿಮಗೆಲ್ಲ ಗೊತ್ತಿದ್ದಾಗೆ ಈಗ ಬಹಳ ವರ್ಷಗಳ ಹಿಂದೆ ಪೆಟ್ರೋಲ್ ಡೀಸೆಲ್ ವಾಹನಗಳು ತುಂಬ ಇತ್ತು. ಸರ್ಕಾರ ತುಂಬ ಒಂದು ಕೇಂದ್ರ ಸರ್ಕಾರ ಕೂಡ ದಿಟ್ಟ ಹೆಜ್ಜೆಯನ್ನು ಇಟ್ಟು ಈಗ ಎಲ್ಲ ಬಹಳ ಒಂದು ಕಡಿಮೆ ನಿಗದಿತ ಅವಧಿಯಲ್ಲಿ electrical vehicle, battery operated vehicle ತರಬೇಕು ಅಂತಕ್ಕಂಥದ್ದನ್ನು ಮಾಡಿ ಬಹಳಷ್ಟು ಸುಧಾರಣೆ ಆಗಿದೆ. ನಿಮಗೆಲ್ಲ ನೋಟ್ ಗೊತ್ತಿದ್ದ ಹಾಗೆ ಬೆಂಗಳೂರಿನಲ್ಲಿ ಇವತ್ತು ತುಂಬ ಮಾಲಿನ್ಯ ಕಡಿಮೆ ಆಗಿದೆ because of government effort along with the ನಮ್ಮ ಪಬ್ಲಿಕ್ ಎಫರ್ಟ್ ಆಲ್ಸೋ. ಹಾಗಾಗಿ ಇವತ್ತು ಅವೇರ್ನೆಸ್ ತುಂಬ ನಾವು ಮಾಡ್ತಾ ಮಾಡ್ತಾ ಇವತ್ತು ಎಷ್ಟೋ ಒಂದು ಹೆಜ್ಜೆಯಲ್ಲಿ ನಾವು ಮುಂದೆ ಹೋಗಿದ್ದೇವೆ. ಆದರೂ ಕೂಡ ಇನ್ನೂ ಕೂಡ ಅದನ್ನು ನಾವು ಕಡಿಮೆ ಮಾಡಬೇಕಾಗಿರೋದು. ಯಾಕೆಂದರೆ ಹುಟ್ಟುವ ಮಕ್ ಮಕ್ಕಳಿಗೆ ಕಣ್ಣಿಲ್ದಲೇ ಇರ್ತಕ್ಕಂಥದ್ದು, ಕಾಲಿಲ್ದಲೇ ಇರ್ತಕ್ಕಂಥದ್ದು ಆಗಬಾರ್ದು. ಹಾಗಾಗಿ ಆ ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು, ಒಂದು ಜಾಥಾ ಕಾರ್ಯಕ್ರಮವನ್ನು ಸಾರ್ವಜನಿಕರಲ್ಲಿ ನಿಮ್ಮಗಳ ಮೂಲಕ ನೀವುಗಳು ಕೂಡ ಇದನ್ನು ಹೆಚ್ಚು ಜವಾಬ್ದಾರಿ, ಯಾಕೆಂದ್ರೆ ನೀವೇನೇ ಕೂಡ ಮುಂದೆ ಒಂದು ಪ್ರಜೆಗಳಾಗ್ತಕ್ಕಂಥವ್ರು, ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಮತ್ತು ಮುಂದಿನ ನಾಯಕರುಗಳಾಗ್ತಕ್ಕಂಥವ್ರು. ನೀವೆಲ್ಲ ಮುಂದೆ ದೊಡ್ಡ ಬೆಳೆದ ಮೇಲೆ ಜವಾಬ್ದಾರಿಯುತವಾದ ಸಾರ್ವಜನಿಕರಾಗ್ತೀರಾ, ಆದಮೇಲೆ ಜವಾಬ್ದಾರಿಯುತವಾದ ಅಧಿಕಾರಿಗಳಾಗ್ತೀರಾ. ಹಾಗಾಗಿ ನಿಮಗೆ ಎಷ್ಟು ಜವಾಬ್ದಾರಿ ಬರಬೇಕು ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇರತಕ್ಕಂಥದ್ದು. ಇದರಿಂದ ನೀವುಗಳು ಕೂಡ ಏನಿದು ಹಜಾರ್ಡಸ್ ಆಫ್ ಪೊಲ್ಯೂಷನ್, ಈ ಪೊಲ್ಯೂಷನ್ ಇಂದ ಏನಾಗುತ್ತೆ ಬಹಳ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿದೆ. ನೀವು ಇಲ್ಲಿಂದ ಇವತ್ತು ನೆಲಮಂಗಲ ಬೆಂಗಳೂರಷ್ಟೇ ವೇಗವಾಗಿ ಬೆಳೀತಾ ಇರೋದ್ರಿಂದ ನೀವುಗಳು ಕಾಲೇಜು ಸ್ಕೂಲ್ಗಳನ್ನು ಮುಗಿಸಿ ಒಳಗಡೆ ಹೋಗಿ ಹೊರಗಡೆಯಿಂದ ಮನೆಗೆ ಹೋಗೋದ್ರೊಳಗಡೆ ನಿಮ್ಮ ಕಣ್ಣುಗಳಲ್ಲಿ ನಿಮಗೆ ಗೊತ್ತಿಲ್ದಲ್ಲ ಹಾಗೆ ಕಣ್ಣಿನಲ್ಲಿ ಉರಿ ಬರ್ತಾ ಇರುತ್ತೆ, ಕಣ್ಣನ್ನ ಉಜ್ಕೊಳ್ತಾ ಇರ್ತೀರಾ, ಮೂಗಲ್ಲಿ ನೀರು ಬರ್ತಾ ಇರುತ್ತೆ ಅಲ್ವಾ? ಯಾಕೆ? Because of this air pollution. ವಾಹನಗಳಿಂದ ಬರ್ತಕ್ಕಂಥ ಹೊಗೆಯಲ್ಲಿ ಅಷ್ಟು ಕೆಟ್ಟ ಪ್ರಮಾಣದ ಅನಿಲಗಳು ಇರುತ್ತೆ. ನಿಮಗೆಲ್ಲ you have studied in the schools, ನೀವೆಲ್ಲ ಪ್ರತಿನಿತ್ಯ ಓದ್ತೀರಾ, but you are not finding out the solution. ಆ ಸೊಲ್ಯೂಷನ್ ಏನು ಅಂತಂದರೆ, ನಮ್ಮ ವಾಹನಗಳು, ನಿಮ್ಮಲ್ಲಿ ಇರ್ತಕ್ಕಂಥ ವಾಹನಗಳು, ನೀವೆಲ್ಲ ಇನ್ನೂ ಚಿಕ್ಕ ಮಕ್ಕಳಿದ್ದೀರಾ, ತಂದೆ ತಾಯಿಗಳು ವಾಹನಗಳನ್ನು ಓಡಿಸ್ತಾರೆ. ಆದ್ದರಿಂದ ಆ ವಾಹನಗಳನ್ನು ಓಡಿಸುವಾಗ ತಂದೆ ತಾಯಿಗಳಿಗೆ ಕೂಡ ಆಸ್ ನಿಮ್ಮದು ರೆಸ್ಪಾನ್ಸಿಬಿಲಿಟಿ ಜೊತೆ ಅದನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥದ್ದನ್ನು ಹೇಳ್ತಕ್ಕಂಥ ಜವಾಬ್ದಾರಿ ಕೂಡ ನಿಮ್ಮದಾಗಿರುತ್ತೆ. ಕಾಯಿಲೆ ಬಂದ ಮೇಲೆ ನಮಗೆ ಅಸ್ತಮಾ, ವೀಸಿಂಗ್, ಬ್ರಾಂಕೈಟಿಸ್ ಈ ಥರ ಬಂದ ಮೇಲೆ ನಾವು ಆಸ್ಪತ್ರೆಗಳಿಗೆ ಹೋಗಿ ಔಷಧಿ ತಗೊಳ್ಳೋ ಬದಲು ನಾವು we have to prevent this. ನಾವು ಆ ಪ್ರಿವೆನ್ಷನ್ನ ಮಾಡಿಲ್ಲ ಅಂತಂದರೆ ನಮಗೆ ಮತ್ತೆ ಮುಂದಿನ ಮಕ್ಕಳು ಪೀಳಿಗೆ ಕೂಡ ನಶಿಸಿ ಹೋಗ್ತಕ್ಕಂಥದ್ದು. ಈಗೆಲ್ಲ ನೋಡಿದರೆ ಈ ಪೊಲ್ಯೂಷನಿಂದ ಎಷ್ಟೋ ಪ್ರಾಣಿಗಳ ಸಂಖ್ಯೆ, ಪಕ್ಷಿಗಳ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ. ಪಕ್ಷಿಗಳು ಇಲ್ಲಿ ಜೀವನ ಮಾಡ್ದಂಗೆ ಆಗಿದೆ. ಇದೆಲ್ಲ because of human pollution. ನಮ್ಮ ಮನಸ್ಸು ಹಾಳಾಗಿರೋದ್ರಿಂದ we are suffering lot along with all the environment. We are spoiling the environment. But as a responsibility students, college students, ನೀವೆಲ್ಲರೂ ಕೂಡ ಇವತ್ತು ಹೆಚ್ಚಿನ ಜವಾಬ್ದಾರಿಯುತೆಯಿಂದ ನಾವೆಲ್ಲರೂ ಕೂಡ ಇದನ್ನ ನಾವು ಪೊಲ್ಯೂಷನ್ ನಾವು ಮಾಡ್ದ ಹಾಗೆ, ಅಂದರೆ ವಾಹನಗಳಿಂದ ಬರ್ತಕ್ಕಂಥ ಹೊಗೆಯನ್ನು ನಾವು ಹೇಗೆ ಕಡಿಮೆ ಮಾಡಬೇಕು ಅನ್ನೋದನ್ನ ನಾವುಗಳು ತಿಳ್ಕೊಂಡು ಇದರ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಒಬ್ಬ ಸ್ಟೂಡೆಂಟ್ ಹತ್ತು ಜನ ಕೇಳಬೇಕು. One student should spread this message. ವಾಯು ಮಾಲಿನ್ಯದಿಂದ ನೀವೆಲ್ಲ ನೋಡಿ ಪ್ಲಕಾರ್ಡ್ ಇಟ್ಕೊಂಡಿದ್ದೀರಾ, ಅದರಲ್ಲೆಲ್ಲಾನು ಬರ್ದಿರ್ತೀರಾ. ಓಕೆ, ಒಂದೊಂದು ಗಿಡಗಳನ್ನು ನೆಡಬೇಕು. ನಾವು ಏನು ಉಪಾಯ ಮಾಡ್ಕೋಬೋದು? ನಮ್ಮ ಹುಟ್ಟದ ಹಬ್ಬ ದಿನ ಆ ಯಾವುದೇ ಒಂದು ಫಂಕ್ಷನ್ ಆಗಲಿ, ಆ ಫಂಕ್ಷನ್ ಆದಾಗ ಒಂದೊಂದು ಗಿಡಗಳನ್ನು ನಾವು ನೆಡ್ತಾ ಬರಬೇಕು. ನಮ್ಮ ಬರ್ತ್ಡೇ ಸೆಲೆಬ್ರೇಷನ್ ಹೇಗೆ ನೀವು ಕೇಕ್ ಕಟ್ ಮಾಡಿಬಿಟ್ಟು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತೀರಾ, ಹಾಗೆ ನೀವುಗಳು ಕೂಡ ನಿಮ್ಮ ಬರ್ತ್ಡೇ ದಿನ, ಹುಟ್ಟುಹಬ್ಬದ ದಿನ, ಮನೆಯಲ್ಲಿ ಯಾರದೇ ಒಂದು ಹುಟ್ಟುಹಬ್ಬದ ದಿನ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಲ್ಲಿ ಒಂದು ಗಿಡಗಳನ್ನು ನಾವು ನೆಡ್ತಾ ಬಂದರೆ ಇವತ್ತು ನಮಗೆ ಎಷ್ಟೋ ಹಸಿರನ್ನು ಕಾಣ್ಬೋದು. ಇಲ್ಲ ಅಂತಂದರೆ ಇವತ್ತು ನಾವು ನೋಡ್ದಂಗೆ ಎಲ್ಲ ಕಾಂಕ್ರೀಟ್ ನಾಡಾಗಿರೋದ್ರಿಂದ ಭಾಳಷ್ಟು ಕಷ್ಟ ನಮಗೆ ಆಗುತ್ತೆ. ನನ್ನ ಜವಾಬ್ದಾರಿ ಎಲ್ಲ ಬಿಡು, ನಾವೇನು ಮಾಡೋಕ್ಕಾಗಲ್ಲ, ಅಂತ ನಾವು ಕೈ ಕಟ್ಕೊಂಡು ಕೂತ್ಕೋಬಾರ್ದು. ಇದು ನನ್ನ ಜವಾಬ್ದಾರಿ ಅಲ್ಲ, ಸರ್ಕಾರದ ಜವಾಬ್ದಾರಿ ಅಥವಾ ಬೇರೆಯವ್ರ ಜವಾಬ್ದಾರಿ, ಬೇರೆಯವ್ರು ಮಾಡಬೇಕು, ಇಲಾಖೆ ಮಾಡಬೇಕು ಅಂತಲ್ಲ. It is all everybody's responsibility to safeguard this society and also not only humankind, environment, ಅದರಲ್ಲಿ ಜೀವನ ಮಾಡ್ತಕ್ಕಂಥ ಪ್ರಾಣಿಗಳು, ಪಕ್ಷಿಗಳು, ಇವೆಲ್ಲವನ್ನ ಕಾಪಾಡ್ತಕ್ಕಂಥದ್ದು ನಮ್ಮ ಕೈಲಿದೆ. ದಯಮಾಡಿ ನೀವೆಲ್ಲ ಮಕ್ಕಳು ಅದಕ್ಕೋಸ್ಕರ ಇವತ್ತಿಂದ ನಾವು ಹೇಳ್ದಾಗೆ ಒಂದೊಂದು ನಾವು ಯಾವಾಗಲೂ ಕೂಡ ಒಂದು ಗಿಡಗಳನ್ನು ನೆಡ್ತಕ್ಕಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೀವು ಗಿಡಗಳು ಸಿಕ್ಕಿಲ್ಲ ಅಂತ ಅಂದರೆ ನಾವು ತಿಂತಕ್ಕಂಥ ಹಣ್ಣುಗಳಲ್ಲಿ ಬರೋ ಬೀಜಗಳನ್ನು ಎಲ್ಲಿ ಸಾಧ್ಯನೋ ಅಲ್ಲಿ ನೀವು ಎಸಿತಾ ಹೋಗಿ. ಅವಾಗ ಏನಾಗತ್ತೆ, ಅಲ್ಲಲ್ಲೇ ಗಿಡಗಳು ಆಟೋಮೆಟಿಕ್ಕಾಗಿ ನೆಟ್ಕೊಂಡು ಬರ್ತದೆ. ವೃಕ್ಷೋ ರಕ್ಷತಿ ರಕ್ಷಿತಃ ಅಂತ, ಯಾರು ವೃಕ್ಷವನ್ನು ಕಾಪಾಡ್ತಾರೆ ಅವರು ನಾವು ನಮ್ಮನ್ನು ಕಾಪಾಡ್ದಂಗೆ. ಹಾಗಾಗಿ ಇವತ್ತು ಬೆಂಗಳೂರಿನಲ್ಲಿ ನಿಮಗೆ ನೋಡಿದರೆ ಪಾಪ್ಯುಲೇಷನ್ ಎಷ್ಟಾಗಿದೆ, ವಾಹನಗಳ ಸಂಖ್ಯೆ ಇವತ್ತು ನಿಮಗೆಲ್ಲ ಹೇಳ್ದಂಗೆ ಒಂದೂವರೆ ಕೋಟಿಯಷ್ಟು ಹೆಚ್ಚಾಗ್ತಾ ಇದೆ. ಹಾಗೆ ಪಾಪ್ಯುಲೇಷನ್ ಕೂಡ, ಹ್ಯೂಮನ್ ಪಾಪ್ಯುಲೇಷನ್ ಕೂಡ ಹೆಚ್ಚುತ್ತಾ ಇದೆ. ಸೊ ಒಂದೂವರೆ ಕೋಟಿ ಜನಸಂಖ್ಯೆ ಬೆಂಗಳೂರಲ್ಲಿದ್ದರೆ ವಾಹನಗಳು ಕೂಡ ಅಷ್ಟೇ ಸಂಖ್ಯೆನಲ್ಲಿದೆ. ಆದರೆ ಮರಗಿಡಗಳ ಸಂಖ್ಯೆ ಎಷ್ಟಿದೆ ಯಾರಿಗಾದ್ರೂ ಗೊತ್ತಿದೆಯಾ? ಮರಗಿಡಗಳ ಸಂಖ್ಯೆ ಎಷ್ಟಿದೆ? ಬೆಂಗಳೂರಿನಲ್ಲಿ ಕೇವಲ ಹದಿನಾಲ್ಕರಿಂದ ಹದಿನೈದು ಲಕ್ಷ ಮಾತ್ರ ಮರಗಳ ಸಂಖ್ಯೆ ಇದೆ. ಅದೇ ನಾವು ಬೇರೆ ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಗಿಡ ಗಿಡ ಮರಗಳ ಸಂಖ್ಯೆ ಮನುಷ್ಯನ ಸಂಖ್ಯೆಗಿಂತ ಜಾಸ್ತಿ ಇರುತ್ತೆ. ನಾವುಗಳು ಕೂಡ ನಮ್ಮ ಟೆಕ್ನಾಲಜಿ ಬೆಳೆದಾಗೆ, ನಮ್ಮ ನಮ್ಮ ವಿದ್ಯಾಭ್ಯಾಸ, ನಮ್ಮ ನಮ್ಮ ಕ್ವಾಲಿಫಿಕೇಷನ್ ಜಾಸ್ತಿ ಆದಾಗೆ ನಮ್ಮ ರೆಸ್ಪಾನ್ಸಿಬಿಲಿಟಿನ ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ಆ ರೆಸ್ಪಾನ್ಸಿಬಿಲಿಟಿನ ನೀವೆಲ್ಲರೂ ಇಟ್ಕೋಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇವತ್ತಿನ ಈ ಜಾಥಾ ಯಶಸ್ವಿ ಆಗಬೇಕು. ಇದು ಕೇವಲ ಈ ಹರ್ಷ ಕಾಲೇಜಿನಲ್ಲಿ ಇರ್ತಕ್ಕಂಥ ಒಂದು ವಿದ್ಯಾರ್ಥಿಗಳಿಂದ ಮಾತ್ರ ಅಲ್ಲ, ಈ ನೆಲಮಂಗಲದಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ಇದನ್ನು ಹರಡಬೇಕು, ಈ ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಈ ಜಾಥಾ ಯಶಸ್ವಿ ಆಗಬೇಕು. ಹಾಗೆ ನೀವುಗಳು ಇಲ್ಲಿಂದ ಏನು ಸಂದೇಶ ತಗೊಂಡೋಗ್ತೀರಾ ಅದನ್ನು ನಿಮ್ಮ ಮನೆಗಳಲ್ಲಿ ಬೇರೆಯವರಿಗೆ ಪ್ರತಿಯೊಬ್ಬರಿಗೂ ಕೂಡ ಅದನ್ನು ಹಂಚಬೇಕು. ಹಂಚಿ ನಾವೆಲ್ಲನೂ ಕೂಡ ಮತ್ತೆ ಹಸಿರು ನಾಡನ್ನು ನಾವು ತರಬೇಕು. ಹಸಿರು ನಾಡನ್ನು ತಂದಾಗ ಮಾತ್ರ ನಮ್ಮ ಜೀವ ಪಳವಳಿಕೆಗಳು ಉಳಿಯುತ್ತೆ. ಇಲ್ಲ ಅಂದರೆ ನಮ್ಮ ಮನುಕುಲ ನಾಶ ಆಗುತ್ತೆ, ಪ್ರಾಣಿಗಳ ಸಂತತಿ ನಾಶ ಆಗುತ್ತೆ, ಪಕ್ಷಿಗಳ ಸಂತತಿ ನಾಶ ಆಗುತ್ತೆ. ಇದರಿಂದ ನಾವೇ ಸಫರ್ ಆಗ್ತೀವಿ ವಿನಃ ನಾವೇ ನಮ್ಮ ಹುಟ್ಟುವಂಥ ಮಕ್ಕಳಿಗೆ ಬಲಿಪಶುಗಳನ್ನಾಗಿ ಮಾಡ್ತೀವಿ. ದಯಮಾಡಿ ಅದಕ್ಕೆ ಅವಕಾಶ ಕೊಡಬಾರ್ದು. ಇಷ್ಟು ವರ್ಷಗಳ ಕಾಲ ಏನು ನಡೀತಾ ಇದೆ ಇದು ನಿರಂತರವಾಗಬೇಕು. ಒಂದು ದಿವಸ ನಾವು ಯಾವ ರೀತಿಯಲ್ಲಿ ನಿಂತ್ಕೋಬೇಕು ಅಂದರೆ ಈ ವಾಯು ಮಾಲಿನ್ಯ ನಿಯಂತ್ರಣ ಅಂತಕ್ಕಂಥನ್ನೇ ಮರಿಬೇಕು. ಅಷ್ಟು ಚೆನ್ನಾಗಿ ನಾವು ಇದನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಸರ್ಕಾರ ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಪ್ರತಿ ವರ್ಷ ಮಾಡ್ತಕ್ಕಂಥದ್ದಲ್ಲ, ಪ್ರತಿ ದಿನನೂ ನಾವು ಮಾಡಬೇಕು. ಮನೆಯಿಂದ ಹೊರಡೋ ಆಗಲೇ ಪೊಲ್ಯೂಷನ್ ಮನೆಯಲ್ಲೇ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಪೊಲ್ಯೂಷನ್ ಆಗ್ತಕ್ಕಂಥದ್ದೇ ಮನೆಯಿಂದ ಪ್ರಾರಂಭ ಆಗ್ತಕ್ಕಂಥದ್ದು.
ಈಗ ಇಂಡಸ್ಟ್ರಿಯಲ್ ಪೊಲ್ಯೂಷನ್ ತುಂಬ ಪ್ರಥಮ ಸ್ಥಾನದಲ್ಲಿದೆ. ಆಮೇಲೆ ವಾಹನಗಳ ಸಂಖ್ಯೆಯಿಂದ ಬರ್ತಕ್ಕಂಥದ್ದು, ದಿನೇ ದಿನೇ ನಮಗೆ ನೋಡ್ತಾ ಇದ್ದಾಗೆ ವಾಹನಗಳ ಸಂಖ್ಯೆ ಜಾಸ್ತಿ ಆಗ್ತಕ್ಕಂಥದ್ದು. ಆಮೇಲೆ ನಮ್ಮ ಇಂಡಸ್ಟ್ರಿಯಲ್ ಪೊಲ್ಯೂಷನ್ನು ಮತ್ತು ವೆಹಿಕಲ್ ಪೊಲ್ಯೂಷನ್ನು, ಹಾಗೆ ನಮ್ಮ ಹೋಮ್ಲಿ ಪೊಲ್ಯೂಷನ್ ಆಗ್ತಾ ಇರ್ತಕ್ಕಂಥದ್ದು. ಈಗೆಲ್ಲ ತುಂಬ ಸುಧಾರಣೆ ಆಗ್ತಾ ಇದೆ. ಟೆಕ್ನಾಲಜಿ ಬೆಳೆದಾಗೆ ಗ್ಯಾಸ್ ಎಲ್ಲ ಬರ್ತಾ ಇದೆ. ಈಗ ಸಿ ಎನ್ ಜಿ ಎಲ್ಲನೂ ಕೂಡ ಹೆಚ್ಚು ಇನ್ವಾಲ್ವ್ ಮಾಡ್ತಾ ಇದ್ದಾರೆ. ನಮ್ಮ ಬೆಂಗಳೂರಿನಲ್ಲೂ ಕೂಡ ಸಿ ಎನ್ ಜಿ ಎಲ್ಲ ವೆಹಿಕಲ್ಸ್ಗಳು ಬರ್ತಾ ಇದೆ, ಬ್ಯಾಟ್ರಿ ಆಪರೇಟೆಡ್ ಬರ್ತಾ ಇದೆ. ಇವತ್ತು ಡೆಲ್ಲಿನಲ್ಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಮಕ್ಕಳು ಶಾಲೆಗೆ ಹೋಗೋದಿಲ್ಲ. ಯಾಕೆಂದರೆ because of air pollution. ಅಲ್ಲಿ ಇಂಡಸ್ಟ್ರಿಯಲ್ ಪೊಲ್ಯೂಷನ್ ತುಂಬ ಇರೋದ್ರಿಂದ ಡೆಲ್ಲಿನಲ್ಲಿ ಬೆಳಗ್ಗೆ ಆಗೋದೇ ತುಂಬ ಕಷ್ಟ. ನಿಮಗೆ ನೋಡ್ತಾ ಇದ್ದೀರಲ್ಲ, ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಏಳೋದು ಆಗಿದೆ. ಹಾಗಾಗಿ ನಮ್ಮ ಬೆಂಗಳೂರು ಆ ರೀತಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ತುಂಬ ನಮ್ಮ ಒಂದು ಶ್ರಮ, ಎಫರ್ಟು ಎಲ್ಲ ಕಡೆಯಿಂದನೂ, ಸಾರ್ವಜನಿಕರಿಂದ, ಸರ್ಕಾರದಿಂದ ಅತ್ಯುತ್ತಮವಾಗಿ ನಡೀತಾ ಇದೆ. ನಿಮ್ಮೆಲ್ಲರಿಗೂ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಒಂದು ಒಳ್ಳೆಯದಾಗಲಿ ಅಂತ ಶುಭ ಹಾರೈ ಹಾರೈಕೆ ಮಾಡ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮುಂದಿನ ಒಂದು ಕಾರ್ಯಕ್ರಮ ಜಾಥಾವನ್ನು ನಡೆಸ್ಕೊಡ್ಬೇಕು ಅಂತ ನಮ್ಮ ಶಿವಕುಮಾರ್ ಅವರಿಗೆ ಕೇಳ್ಕೊಳ್ತಾ, ಇವತ್ತು ಶಿವಕುಮಾರ್ ಅವರು ನಿಜವಾಗ್ಲೂ ಈ ಕಾರ್ಯಕ್ರಮ ನಾವು ನೋಡಿದಾಗೆ ಭಾಳ ವರ್ಷಗಳಿಂದ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರ್ತಕ್ಕಂಥವ್ರು. ಅವರ ಒಂದು ಉತ್ಸಾಹ, ಕಳಕಳಿ, ಒಂದು ವಾಯು ಮಾಲಿನ್ಯ ನಿಯಂತ್ರಣ ಇರ್ಬೋದು, ಒಂದು ವಾಹನಗಳ ಸೇಫ್ಟಿ ಇರ್ಬೋದು, ಇವೆಲ್ಲವನ್ನೂ ಕೂಡ ಅವರು ಹೆಚ್ಚು ಜವಾಬ್ದಾರಿ ತಗೊಂಡು ಮಾಡ್ತಾ ಇರೋದ್ರಿಂದ ಅವ್ರಿಗೆ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ನಾವು ಆಭಾರಿ ಆಗಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು ಎಲ್ರಿಗೂ. ಮತ್ತೊಮ್ಮೆ ಶುಭವಾಗಲಿ. Thank you very much.